Sanjevani.
ಈಗಾಗಲೇ pakistan ನಮ್ಮ ಭಾರತೀಯ ಸಾಮಾನ್ಯ ಮನುಷ್ಯರ ಮೇಲೆ ಫೈರಿಂಗ್ ಮಾಡಿ ತೊಂದರೆ ಕೊಟ್ಟಿತ್ತು. ಅದಕ್ಕಾಗಿ ಭಾರತ ಸರ್ಕಾರದ ದಿಟ್ಟ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅದಕ್ಕೆ ಪ್ರತೀಕಾರವಾಗಿ ಸಿಂಧೂರ ಎನ್ನುವಂಥ ಆಪರೇಷನ್ ಮಾಡಿ ಆ ಉಗ್ರರ ಎಲ್ಲ ತಾಣಗಳನ್ನು ಮಟಾಶ್ ಮಾಡಿದ್ದಾರೆ. ಇನ್ನು ಯುದ್ಧ ಸಂದರ್ಭ ಬಂದಂಥ ಸಂದರ್ಭ ಬಂದಾಗ ಭಾರತ ದೇಶದ ಸೈನಿಕರಿಗೆ ಶಕ್ತಿ ಬರಲಿ, ಇನ್ನು ಹೆಚ್ಚು ಶಕ್ತಿ ಪ್ರಾಪ್ತಿಯಾಗಿ ಇಡೀ pakistan ದ ಸೈನಿಕರು ಅಂದರೆ pakistan ದ ಯಾರು ದುಷ್ಟರಿದ್ದಾರೆ ಅವರೆಲ್ಲರೂ ನಾಶ ಆಗುವಂಥ ಶಕ್ತಿ ಆ ಪರಮಾತ್ಮ ಕೊಡಲಿ. ಇನ್ನು pakistan ದಲ್ಲಿರ್ತಕ್ಕಂಥ ಸರ್ವ ದುಷ್ಟ ಶಕ್ತಿಗಳೆಲ್ಲವೂ ನಾಶ ಆಗಲಿ, ಭಾರತ ಸೈನಿಕರಿಗೆ ಜಾಸ್ತಿ ಶಕ್ತಿ ವೃದ್ಧಿ ಆಗಲಿ, ಮೂವತ್ತ್ಮೂರು ಕೋಟಿ ದೇವತೆಗಳ ಆಶೀರ್ವಾದ ಭಾರತದ ಸೈನಿಕರ ಮೇಲೆ ಆಗಲಿ, ದೇಶ ಸಮೃದ್ಧಿ ಆಗಲಿ, ದೇಶಕ್ಕೆ ಬರ್ತಕ್ಕಂಥ ಆಪತ್ತುಗಳೆಲ್ಲವೂ ದೂರ ಆಗಲಿ, ಭಾರತ ದೇಶದ ಸರ್ವ ಶಕ್ತಿ, ಎಲ್ಲ ದೇವನ ದೇವತೆಗಳ ಶಕ್ತಿ ನಮ್ಮ ಸೈನಿಕರಿಗೆ ಪ್ರಾಪ್ತಿಯಾಗಿ ಈ ಸೈನ್ಯದಲ್ಲಿ ಅಂದರೆ ಯುದ್ಧದಲ್ಲಿ ಜಯಶಾಲಿ ಆಗುವಂತಾಗಲಿ ಅಂತ ತಿಳ್ಕೊಂಡು ಇವತ್ತು ಕರ್ನಾಟಕ ಸರ್ಕಾರದ ಆದೇಶ ಇತ್ತು. ಧಾರ್ಮಿಕ ದತ್ತಿ ಇಲಾಖೆಯಿಂದ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಮಾಡಿ ಆ ಸೈನಿಕರಲ್ಲಿ ಹೆಚ್ಚು ಶಕ್ತಿ ಪ್ರಾಪ್ತಿಯಾಗಲಿ, ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಪೂಜೆ ಮಾಡ್ಸೋಕೆ ಹೇಳಿತ್ತು. ಗುರುಗುಂಟ ಅಮರೇಶ್ವರ ದೇವಸ್ಥಾನದಲ್ಲಿ ಸಹ ಇವತ್ತು ಪೂಜೆಯನ್ನು ಮಾಡಿ ಸರ್ವ ಸೈನಿಕ ಶಕ್ತಿಗೆ ಹೆಚ್ಚು ಶಕ್ತಿ ವೃದ್ಧಿ ಆಗಲಿ ಅಂತ ತಿಳ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ. ಗಂಗಾಧರ ಸ್ವಾಮಿ ಗುರುಗುಂಟ ಅಮರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು.